ಶಾಪಗ್ರಸ್ತೆ ಇದು ನಾಲ್ಕನೇ ಭಾಗ. ಇದೊಂದು ಕ್ಯೂಟ್ ಲವ್ ಸ್ಟೋರಿ. ಡಾಕ್ಟರ್ ಮತ್ತು ಪೇಷಂಟ್ ನಡುವೆ ನಡೆಯುವ ವಿಭಿನ್ನ ಪ್ರೇಮ ಕತೆ. ಋಗ್ವಿಜ ಸೋತು ನೆಲಕುರುಳಿ ಬೀಳುವ ಮೊದಲು ತಕ್ಷಿಲ್ ಅವಳನ್ನು ಬಳಸಿ ಹಿಡಿದಿದ್ದ. ಅವಳೇಕೆ ಹಾಗೆ ಸುಸ್ತಾಗಿ ಬೀಳುವಂತಾದಳು ಎಂದು ಯೋಚನೆಗಿಟ್ಟಿತು. ಹತ್ತಿರವಿದ್ದ ಮಾತ್ರೆಗಳ ಖಾಲಿ ಡಬ್ಬವೇ ಅವನಿಗುತ್ತರ ಕೊಟ್ಟಾಗಿತ್ತು. ಗಾಬರಿಯಲ್ಲಿ ಎಲ್ಲರನ್ನೂ ಕೂಗುತ್ತಾ ಋಗ್ವಿಜಳನ್ನು ಹೊತ್ತುಕೊಂಡು ಕೆಳಗೆ ಬಂದವನೇ ಕಾರಿನಲ್ಲಿ ಅವಳನ್ನು ಆಸ್ಪತ್ರೆಗೆ ಕರೆದೊಯ್ದ. ಸರಿಯಾದ ಸಮಯಕ್ಕೆ ಋಗ್ವಿಜಳನ್ನು ಆಸ್ಪತ್ರೆಗೆ ಸೇರಿಸಿದ ಕಾರಣ ಅವಳ ಪ್ರಾಣಕ್ಕೆ ಯಾವ ಅಪಾಯವಾಗಿರಲಿಲ್ಲ. ತಕ್ಷಿಲ್ ಅವಳ ಬಗ್ಗೆ ಬಹಳ ಚಿಂತಿತನಾಗಿದ್ದ. ಅವನ ಉದ್ವೇಗ ಹೆಚ್ಚಾಗತೊಡಗಿತು. ತನ್ನಿಂದಾಗಿ, ತನ್ನ ಹುಚ್ಚು ಪ್ರೀತಿಯಿಂದಾಗಿ ಋಗ್ವಿಜ ಹೀಗೆ ಮಾಡಿಕೊಂಡಳು ಎಂದು ಬಹಳವೇ ಮರುಗತೊಡಗಿದ. ಒಂದೆಡೆ ಕುಳಿತವನು ಇದ್ದಕ್ಕಿದ್ದಂತೆ ಎದ್ದು ಉದ್ವೇಗದಲ್ಲಿ ನಡೆದಾಡತೊಡಗಿದ. ಅವನ ವಿಚಿತ್ರ ಚಲನವಲನ ಗಮನಿಸಿದ ರಾಕೇಶ್ ಅವರು ಅವನ ಬಳಿ ಬಂದು, ತಕ್ಷು, ನಿನ್ನ ಇವತ್ತಿನ ಮಾತ್ರೆ ತಗೊಂಡಿದ್ದೀಯಾ ತಾನೇ ಎಂದು ವಿಚಾರಿಸಿದರು. ತಕ್ಷಿಲ್ ಅವರತ್ತ ತಿರುಗಿ, ಅಪ್ಪ, ಅಡ್ಮಿಟ್ ಆಗಿರೋ ಋಗ್ವಿಜ ಬಗ್ಗೆ ವಿಚಾರಿಸೋದು ಬಿಟ್ಟು ಇದೇನು ನನ್ನ ಬಗ್ಗೆ ವಿಚಾರಿಸ್ತಿದ್ದೀರಲ್ಲ, ಇದು ನಿಮಗೆ ಸರಿ ಕಾಣುತ್ತಾ ಎಂದು ಮರುಪ್ರಶ್ನಿಸಿದ. ರಾಕೇಶ್ ಅವರು ಅವನನ್ನು ಸಮಾಧಾನಪಡಿಸುತ್ತಾ, ನೋಡು ತಕ್ಷು, ಅವಳು ಸರಿ ಹೋಗ್ತಾಳೆ, ಮೊದಲು ನೀನು ಮಾತ್ರೆ ತಗೋ ಹೋಗು ಎಂದಾಗ ತಕ್ಷಿಲ್ ವ್ಯಾಘ್ರನಾದ. ಅಲ್ಲಿ ನನ್ನ ಋಗ್ವಿ ಒದ್ದಾಡ್ತಿದ್ರೆ ನಾನಿಲ್ಲಿ ಮಾತ್ರೆ ತಗೋಬೇಕಂತೆ, ನೆಮ್ಮದಿಯಾಗಿರ್ಬೇಕಂತೆ, ನಿಮಗೆ ಮನುಷ್ಯತ್ವ ಇಲ್ವಾ? ಛೇ, ಈ ಋಗ್ವಿ ಯಾಕೆ ಹೀಗೆ ಮಾಡ್ಕೊಂಡ್ಲು? ಎಲ್ಲ ನನ್ನಿಂದಾನೆ, ನನ್ನ ಹುಚ್ಚು ಪ್ರೀತಿಯಿಂದಾನೆ. ನಾನು ಬದುಕಿರಬಾರದು. ನನ್ನ ಋಗ್ವಿನೇ ನನ್ನ ದೂರ ಮಾಡೋಕೆ ನೋಡ್ತಿರುವಾಗ ನಾನೇಕೆ ಬದುಕಿರಬೇಕು ಎನ್ನುತ್ತಾ ಹತ್ತಿರವಿದ್ದ ಗೋಡೆಗೆ ತಲೆ ಚಚ್ಚಿಕೊಳ್ಳಲು ಆರಂಭಿಸಿದ. ರಾಕೇಶ್ ಹಾಗೂ ರೇಖಾ ಓಡಿ ಬಂದು ಅವನನ್ನು ಹಿಡಿದುಕೊಂಡರೂ ಕೊಸರಾಡುತ್ತಲೇ ಇದ್ದವನನ್ನು ಶಾಂತಗೊಳಿಸುವುದು ಕಷ್ಟವಾದಾಗ ರಾಕೇಶ್ ಅವರು ಡಾಕ್ಟರ್ನನ್ನು ಕೂಗಿದರು. ಡಾಕ್ಟರ್ ಬಂದವರೇ ತಕ್ಷಿಲ್ಗೆ ಇಂಜೆಕ್ಷನ್ ಕೊಟ್ಟು ಮಲಗಿಸಿದ ನಂತರ ಅವನು ಬಡಬಡಿಸುತ್ತಾ ನಿದ್ದೆ ಹೋದ. ಮಗನ ಇಂತಹ ರೂಪ ನೋಡಿದ ತಂದೆ ತಾಯಿಗೆ ಭಯವಾಗಿತ್ತು. ರೇಖಾ ಅವರಂತೂ ಗೋಡೆಗೊರಗಿ ದುಃಖಿಸುತ್ತಿದ್ದರು. ಅವರ ಬಳಿ ಬಂದ ರಾಕೇಶ್ ಭುಜದ ಮೇಲೆ ಕೈಯಿಟ್ಟು, ಸಮಾಧಾನ ಮಾಡ್ಕೋ ರೇಖಾ, ನಾವು ಇದನ್ನೆಲ್ಲ ಎದುರಿಸಲೇಬೇಕು, ಬೇರೆ ದಾರಿ ಇಲ್ಲ ಎಂದಾಗ ರೇಖಾ, ನಾವು ಯಾರಿಗೆ ಏನು ಅನ್ಯಾಯ ಮಾಡಿದ್ವಿ ಅಂತ ದೇವರು ನಮಗೆ ಈ ಥರ ಪರೀಕ್ಷೆ ಮಾಡ್ತಿದ್ದಾನೆ. ಎಷ್ಟೋ ವರ್ಷ ಕತ್ತಲ ಕೋಣೆಯಲ್ಲಿ ಮಗನ ಮುಖ ಸಹ ನೋಡದೇ ಇದ್ದವರು ಮಗ ಸರಿ ಹೋದ ಅಂತ ಸಂತೋಷ ಪಡ್ತಿರುವಾಗ ಸೊಸೆಯಿಗೆ ಅವಳ ಸಾಂಗತ್ಯಕ್ಕಾಗಿ ಇವನು ಮತ್ತಷ್ಟು ಕೊರಗೋದು ನೋಡೋಕ್ಕಾಗ್ತಿಲ್ಲ ಎಂದು ಕಣ್ಣೀರು ಹರಿಸಿದರು. ನೋಡು, ನಮ್ಮ ಮಗ ಇಷ್ಟೇ ವ್ಯಾಘ್ರನಾದರೂ ನಮ್ಮ ಕೈಯಿಂದ ನೋಡೋಕ್ಕಾಗಲಿಲ್ಲ, ಅವನನ್ನು ಸಮಾಧಾನ ಸಹ ಮಾಡೋಕ್ಕಾಗಲಿಲ್ಲ. ಇನ್ನು ನಮ್ಮ ಸೊಸೆ ಅದು ಹೇಗೆ ಇವನನ್ನು ದಾರಿಗೆ ತಂದಿರಬಹುದು ಅಂತ ಯೋಚನೆ ಮಾಡು. ಇದಕ್ಕಿಂತ ಕೆಟ್ಟದಾಗಿ ಒಳ್ಳೆಯ ಹುಚ್ಚನಂತಿದ್ದೋನ್ನ ನಮ್ಮ ಋಗ್ವಿಜ ಎಷ್ಟು ಚೆನ್ನಾಗಿ ಆರೈಕೆ ಮಾಡಿ ಸರಿ ಹೋಗೋ ಹಾಗೆ ಮಾಡಿದ್ಲು. ನಮ್ಮನ್ನೂ ಸಹ ಬಿಡುಗಡೆ ಮಾಡಿದ್ದು ಅವಳೇ. ಈಗ ನಾವು ಜೀವಿಸ್ತಿರೋದು ಅವಳು ಕೊಟ್ಟ ಜೀವನಾನೇ. ಆದರೆ ಕ್ರೂರ ವಿಧಿ ಅವಳ ಜೀವನದಲ್ಲಿ ಎಂತೆಂತಹ ಆಟ ಆಡಿಬಿಡ್ತು, ಛೇ ಎಂದು ತಮ್ಮ ಬೇಸರ ವ್ಯಕ್ತಪಡಿಸಿದರು.
ಹೌದು ರೀ, ಅವಳ ತ್ಯಾಗನ ಮರೆಯೋಕ್ಕಾಗುತ್ತಾ? ಪಾಪ ಎಷ್ಟೆಲ್ಲ ಕಷ್ಟಪಟ್ಲು ನಮ್ಮ ಮನೆಗೋಸ್ಕರ. ಈಗಲೂ ಸಹ ಆ ಮಗುನೇ ನೋವು ತಿಂತಿರೋದು. ನಮ್ಮ ಕಷ್ಟ ಅವಳ ನೋವಿನ ಮುಂದೆ ಏನಿಲ್ಲ ಬಿಡಿ. ಹೀಗೆ ರೇಖಾ ರಾಕೇಶ್ರ ಮಾತುಕತೆ ನಡೆದಾಗ ಸುಕನ್ಯಾ, ಸುಕುಮಾರ್, ಹಿಮವಂತ್ ಓಡಿ ಆಸ್ಪತ್ರೆಗೆ ಬಂದಿದ್ದರು. ನಡೆದ ಸಂಗತಿ ತಿಳಿದ ನಂತರ ಸುಕನ್ಯಾ ಬಹಳವೇ ಕುಗ್ಗಿ ಹೋಗಿದ್ದರು. ಮಗಳ ಬದಲಾದ ವರ್ತನೆಯ ಹಿಂದೆ ಅವಳ ಮನಸ್ಸು ಅದೆಷ್ಟು ಕುಗ್ಗಿ ಹೋಗಿರಬಹುದು ಎಂಬುದರ ಅಂದಾಜು ಅದಾಗಲೇ ಹೆತ್ತ ತಾಯಿ ಮನಸ್ಸಿಗೆ ಅರ್ಥವಾಗಿತ್ತು. ಆದರೆ ಬೇರೆ ವಿಧಿಯಿಲ್ಲ. ಅವಳ ಒಳ್ಳೆಯದಕ್ಕಾಗಿ ಮತ್ತು ಡಾಕ್ಟರ್ ಸಲಹೆಯ ಮೇರೆಗೆ ನಿಷ್ಠುರವಾಗಿ ನಡೆದುಕೊಂಡು ಅವಳಿಗೆ ತಕ್ಷಿಲ್ ಜೊತೆ ಮದುವೆ ಮಾಡಿಸಿದ್ದರು. ಆದರೆ ಯಾರ ಜೀವನಕ್ಕಾಗಿ ತಾವಿಷ್ಟು ನಿಷ್ಠುರವಾದರೋ ಈಗ ಅವಳೇ ತನ್ನ ಜೀವನ ಕೊನೆಗಾಣಿಸಲು ಹವಣಿಸಿದಾಗ ಹೆತ್ತವರ ಸಂಕಟ ಹೇಳತೀರದಾಗಿತ್ತು. ಯಾರು ಯಾರಿಗೆ ಯಾವ ರೀತಿಯ ಸಮಾಧಾನ ಹೇಳಬೇಕೆಂಬುದು ತಿಳಿಯದೆ ಗೊಂದಲಮಯ ಪರಿಸ್ಥಿತಿಯಲ್ಲಿದ್ದರು. ಕೆಲ ಗಂಟೆಗಳಲ್ಲಿ ಋಗ್ವಿಜಳಿಗೆ ಪ್ರಜ್ಞೆ ಬಂದಿತು. ಆದರೆ ಅವಳ ಮನಸ್ಸು ಮತ್ತಷ್ಟು ಸೂಕ್ಷ್ಮವಾಗಿತ್ತು. ಅವಳಿಗೆ ಯಾರೊಡನೆಯೂ ಮಾತು ಬೇಡವಾಗಿತ್ತು. ಆದರೂ ಸುಕನ್ಯಾ ಹಠ ಮಾಡಿ ಮಗಳನ್ನು ನೋಡಲು ಒಳಹೋದಾಗ ಋಗ್ವಿಜ ಕೋಪದಿಂದ ಏನಾದರೂ ನುಡಿಯುವ ಮೊದಲೇ ಸುಕನ್ಯಾ, ಮಗಳೇ, ನಮ್ಮಿಂದ ತಪ್ಪಾಗಿದೆ, ಕ್ಷಮಿಸಿ ಬಿಡಮ್ಮ, ಇನ್ನು ಮೇಲೆ ಹೀಗೆಲ್ಲ ಮಾಡಬೇಡ, ನಿನಗೆ ಹೇಗಿಷ್ಟನೋ ಹಾಗಿರು, ಯಾರೂ ನಿನ್ನ ಯಾವ ವಿಷಯಕ್ಕೂ ಬಲವಂತ ಮಾಡಲ್ಲ, ನಿನ್ನ ಇಷ್ಟನೇ ನಮ್ಮಿಷ್ಟ ಕಣಮ್ಮ, ಬಾಮ್ಮ ಮನೆಗೆ ಹೋಗೋಣ ಎಂದರು ಪ್ರೀತಿಯಿಂದ. ಆಗ ಋಗ್ವಿಜ ಶಾಂತಳಾಗಿ, ಮತ್ತೆ ನಾನು ಅಲ್ಲಿಗೆ ಬಂದರೆ ಆ ಹುಚ್ಚನ ಜೊತೆ ಕಳಿಸಲ್ಲ ತಾನೇ ಎಂದು ಕೇಳಿದ ಮಗಳ ಬಳಿ ಬಂದು ಋಗ್ವಿಜ ತಲೆ ನೇವರಿಸುತ್ತಾ, ಇಲ್ಲಮ್ಮ, ನಿನಗೆ ಯಾವ ಥರದ ಒತ್ತಾಯವಿಲ್ಲ, ನಿನ್ನ ಬಲವಂತ ಮಾಡಿ ತಪ್ಪು ಮಾಡಿದ್ವಿ, ಬೇಡಮ್ಮ, ಇನ್ಮೇಲೆ ಹೀಗೆಲ್ಲ ಮಾಡ್ಕೋಬೇಡ ಎಂದರು. ಆಗ ಋಗ್ವಿಜ ತಾಯಿಯನ್ನು ಮೊದಲ ಬಾರಿ ತಬ್ಬಿಕೊಂಡು, ಹಾಗಿದ್ರೆ ಈಗಲೇ ಆ ಹುಚ್ಚ ಇಲ್ಲಿಗೆ ಬರೋ ಮೊದಲೇ ನನ್ನ ಕರ್ಕೊಂಡೋಗು, ನಾನಿಲ್ಲಿ ಇರಲ್ಲ ಎಂದು ಮಗುವಿನ ಹಾಗೆ ನುಡಿದ ಮಗಳ ಮಾತಿಗೆ ಕಣ್ಣೀರಲ್ಲೇ ನಗುತ್ತಾ, ಆಯ್ತಮ್ಮ ನಡಿ ನಮ್ಮ ಜೊತೆ ಎಂದಾಗ ಋಗ್ವಿಜ ತಕ್ಷಣ ಎದ್ದು ನಿಂತು ಅವರ ಜೊತೆಯೇ ಹೊರಗಡೆ ಬಂದಳು. ಋಗ್ವಿಜ ಸುಕನ್ಯರ ಭುಜಕ್ಕೆ ಒರಗಿಕೊಂಡೇ ಹೊರಬಂದಾಗ ಎಲ್ಲರೂ ಪ್ರಶ್ನಾರ್ಥಕವಾಗಿ ನೋಡಿದಾಗ ಸುಕನ್ಯಾ, ನಾನು ನನ್ನ ಮಗಳನ್ನು ನಮ್ಮ ಮನೆಗೆ ಕರೆದುಕೊಂಡು ಹೋಗ್ತಿದ್ದೀನಿ ಎಂದರು. ಯಾರಾದರೂ ಏನಾದರೂ ಹೇಳಬರುವ ಮೊದಲೇ, ನೋಡಿ, ಯಾರು ಏನು ಹೇಳಿದ್ರೂ ಅಷ್ಟೇ, ನನಗೆ ನನ್ನ ಮಗಳು ಮುಖ್ಯ, ಇದಕ್ಕಿಂತ ಹೆಚ್ಚು ನಾನೇನು ಹೇಳೋಕೆ ಇಷ್ಟಪಡಲ್ಲ ಎಂದವರೇ ಋಗ್ವಿಜಳ ಜೊತೆ ಹೊರನಡೆದರು. ರಾಕೇಶ್ ಅವರಿಗೆ ತಮ್ಮ ಮಗನ ಕುರಿತು ಯೋಚನೆ ಕಾಡತೊಡಗಿತ್ತು. ಅದಕ್ಕಾಗಿ ಸುಕನ್ಯಾ ಅವರಿಗೆ, ನೀನಾದರೂ ಹೇಳು ರೇಖಾ, ಅವರು ಹೀಗೆ ಋಗ್ವಿಜನ್ನ ಕರೆದುಕೊಂಡು ಹೋದರೆ ನಮ್ಮ ತಕ್ಷು ಗತಿ ಏನೇ, ತಕ್ಷು ಗತಿ ಏನಾಗಬಹುದು ಅಂತ ಯೋಚನೆ ಮಾಡಿದ್ಯಾ? ಯಾಕೆ ಸುಮ್ಮನಿದ್ದೀಯಾ? ನೀನು ತಾಯಿಯಾಗಿ ಯೋಚನೆ ಮಾಡು ರೇಖಾ ಎಂದಾಗ ರೇಖಾ, ನಾನೂ ಸಹ ತಾಯಿನೇ, ಅದಕ್ಕೆ ಆ ತಾಯಿ ನೋವು ಅರ್ಥ ಮಾಡಿಕೊಂಡು ಸುಮ್ಮನಿದ್ದೀನಿ.
ಎಷ್ಟಂತ ನಮ್ಮ ತಕ್ಷುಗೋಸ್ಕರ ಆ ಮಗು ಸಹಿಸ್ಕೋಬೇಕು? ಋಗ್ವಿಜ ಸಹ ತನಗಾದ ನೋವಿನಿಂದ ಚೇತರಿಸಿಕೊಳ್ಳಲಿ, ಅವಳಿಗೂ ಸಹ ನೆಮ್ಮದಿ ಅವಶ್ಯಕತೆ ಇದೆ. ದಯವಿಟ್ಟು ಬರೀ ತಕ್ಷಿಲ್ ಬಗ್ಗೆ ಮಾತ್ರ ಯೋಚನೆ ಮಾಡಬೇಡಿ ಎಂದಾಗ ರಾಕೇಶ್ ಸುಮ್ಮನಾದರು. ಸುಕನ್ಯರ ಜೊತೆಗೆ ಸುಕುಮಾರ್ ಹಾಗೂ ಹಿಮವಂತ ಸಹ ಜೊತೆಗೂಡಿದರು. ಮನೆ ಸೇರಿದ ಬಳಿಕ ಋಗ್ವಿಜಳನ್ನು ಅವಳ ಕೋಣೆಯಲ್ಲಿ ಮಲಗಿಸಿ ಬಂದ ಸುಕನ್ಯಾ ಅವರ ಎದುರಿಗೆ ಸುಕುಮಾರ್ ಹಾಗೂ ಹಿಮವಂತರು ಪ್ರಶ್ನಾರ್ಥಕ ಮುಖಗಳಿದ್ದವು. ಸುಕನ್ಯಾ, ನಾವೇನೋ ನಮ್ಮ ಮಗಳನ್ನು ಕರೆದುಕೊಂಡು ಬಂದಾಯಿತು, ಆದರೆ ಅವರು ಸುಮ್ಮನಿರಬೇಕಲ್ಲ. ತಕ್ಷಿಲ್ ಸುಮ್ಮನಿರ್ತಾನಾ? ಮತ್ತೆ ನಮ್ಮ ಋಗ್ವಿಜ ಜೀವನದಲ್ಲಿ ಬರಲ್ಲ ಅನ್ನೋದಕ್ಕೆ ಗ್ಯಾರಂಟಿ ಏನು? ಈಗಂತೂ ಮದುವೆನೇ ಆಗಿದ್ದಾನೆ, ಅವಳನ್ನು ಸುಮ್ಮನೆ ಬಿಡ್ತಾನಾ ಎಂದು ಗಾಬರಿಯಲ್ಲಿ ನುಡಿದಾಗ ಹಿಮವಂತ್, ಡಾಕ್ಟರ್ ಸಹ ಅದೇ ಹೇಳಿದ್ದಲ್ವಮ್ಮ, ಇಬ್ಬರನ್ನು ಒಂದು ಮಾಡಿ, ಬಹುಶಃ ಅವರಿಗೆ ಅದೇ ಸರಿ ಏನೋ ಅಂತ. ಈಗ ನೋಡಿದ್ರೆ ನೀನು ಋಗ್ವಿಜಾನ ಇಲ್ಲಿಗೆ ಕರೆದುಕೊಂಡು ಬಂದೆ, ಮುಂದೆ ಅವಳ ಗತಿ ಎಂದು ಧ್ವನಿಗೂಡಿಸಿದ. ನೋಡಿ, ನನಗೆ ಅದೆಲ್ಲ ಬೇಕಿಲ್ಲ. ನನಗೆ ಈಗ ಬೇಕಿರೋದು ನನ್ನ ಮಗಳ ನೆಮ್ಮದಿ. ಅವಳು ಆರೋಗ್ಯವಾಗಿ ಆರಾಮವಾಗಿ ನನ್ನ ಕಣ್ಣ ಮುಂದೆ ಇದ್ದರೆ ಸಾಕು. ಯಾವಾಗ ನೋಡಿದ್ರು ತಕ್ಷಿಲ್ ತಕ್ಷಿಲ್ ಅಂತ ಬರೀ ಅವನ ಬಗ್ಗೆನೇ ಯೋಚನೆ ಮಾಡಿದ್ರೆ ಹೇಗೆ? ನಮ್ಮ ಮಗು ಬಗ್ಗೆ ಯೋಚನೆ ಮಾಡೋದು ಬೇಡವಾ ಎಂದು ಸಿಡುಕಿದರು. ಅಮ್ಮ, ಸತತವಾಗಿ ತಕ್ಷಿಲ್ ತಕ್ಷಿಲ್ ಅಂತ ಜಪ ಮಾಡ್ತಾ ಇದ್ದಿದ್ದು ನಮ್ಮ ಋಗ್ವಿಜಾನೆ ತಾನೇ. ಈಗ ಅವಳ ಟ್ರೀಟ್ಮೆಂಟ್ ನಡೀತಿದೆ, ಎಲ್ಲ ಮರೆತಿದ್ದಾಳೆ. ಆದರೆ ಮುಂದೆ ಒಂದಿನ ಅವಳಿಗೆಲ್ಲ ನೆನಪಾದಾಗ ಏನು ಮಾಡೋದು? ಅವಳೇ ಒಮ್ಮೆ ಹೇಳಿದ್ಲು, ನೆನಪಿದೆಯಾ ಅಮ್ಮ ನಿಮಗೆ? ನನಗೇನೇ ಆಗಲಿ ತಕ್ಷಿಲ್ನಿಂದ ಯಾವ ಕಾರಣಕ್ಕೂ ದೂರ ಮಾಡಬೇಡಿ ಅಂತ. ಗೊತ್ತು ಕಣೋ, ಆದರೆ ಈಗ ಮೊದಲು ಋಗ್ವಿ ಸರಿ ಹೋಗಲಿ, ಅವಳು ಹುಷಾರಾಗಲಿ, ಅಷ್ಟೇ ಸಾಕು. ಮೊದಲು ಅವಳೆಲ್ಲ ನೋವಿಗೂ ಮದ್ದಾಗಿ ತಕ್ಷಿಲ್ ಇದ್ದ, ಈಗ ಅವನೇ ಅವಳ ನೋವಿಗೆ ಕಾರಣವಾದರೆ ನಾನಾದರೂ ಎಷ್ಟು ಅಂತ ಸಹಿಸಿಕೊಳ್ಳಿ ಹೇಳು. ಹಿಮವಂತ, ಹೋಗ್ಲಿ ಬಿಡಪ್ಪ, ಎಲ್ಲ ದೇವರ ಮೇಲೆ ಭಾರ ಹಾಕಿ ನೆಮ್ಮದಿಯಾಗಿರೋಣ. ನಾಳೆ ಡಾಕ್ಟರ್ ಮನೋಜ್ ಅವರನ್ನು ಕಾಣೋಕೆ ಹೋಗಬೇಕು, ನೆನಪಿದೆ ಅಲ್ವಾ ಸುಕನ್ಯಾ? ಹಿಮವಂತ, ನೀನು ನಮ್ಮ ಬಿಸ್ನೆಸ್ ಕಡೆ ಗಮನ ಕೊಡು, ಇದರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಈ ಮೊದಲೇ ಋಗ್ವಿಜಾಗೋಸ್ಕರ ಬಹಳಷ್ಟು ಮಾರಿದ್ದೀವಿ, ಮತ್ತೆ ಅವಳಿಗಾಗಿ ಏನಾದರೂ ಬೇಕಿದ್ದಾಗ ನಮ್ಮ ಹತ್ತಿರ ಏನೂ ಇಲ್ಲ ಅಂದರೆ ಹೇಗೆ? ನಿನ್ನ ಜೀವನನೂ ನೀನು ನೋಡ್ಕೋಬೇಕು ಮಗನೇ ಎಂದರು ಸುಕುಮಾರ್. ಸರಿಯಪ್ಪ, ನೀವು ಹೇಳೋದು ನಿಜಾನೇ, ನಾನು ಇನ್ನು ಕೆಲಸದ ಕಡೆ ಗಮನ ಕೊಡ್ತೀನಿ ಎಂದ. ಇತ್ತ ತಕ್ಷಿಲ್ ಎದ್ದು ಕುಳಿತವನಿಗೆ ಋಗ್ವಿಜಾಳ ನೆನಪಾಗಿ ಕೂಡಲೇ ಹೊರಬಂದ. ಅವಳಿದ್ದ ಜಾಗಕ್ಕೆ ಹೋಗಿ ನೋಡಿದಾಗ ಬೆಡ್ ಖಾಲಿ ಇತ್ತು. ಆಸ್ಪತ್ರೆಯ ಬೇರೆ ವಿಭಾಗದಲ್ಲಿ ಇರಬಹುದು ಎಂದು ಹುಡುಕುತ್ತಾ ಹೊರಟಾಗ ರಾಕೇಶ್ ಅವನನ್ನು ತಡೆಯುತ್ತಾ, ತಕ್ಷಿಲ್ ನಡಿ ಮನೆಗೆ ಹೋಗೋಣ, ಈಗ ಹೇಗಿದೆ ನಿನಗೆ ಎಂದು ವಿಚಾರಿಸಿದಾಗ ತಕ್ಷಿಲ್, ಅಪ್ಪ ನನಗೆ ಏನಾಗಿಲ್ಲ, ನನ್ನ ಋಗ್ವಿ ಹೇಗಿದ್ದಾಳೆ, ಅವಳು ಚೆನ್ನಾಗಿದ್ದರೆ ನಾನು ಚೆನ್ನಾಗಿರ್ತೀನಿ ಎಂದ.
ತಕ್ಷಿಲ್, ನಡಿಯಪ್ಪ ಮನೆಗೋಗೋಣ ಎಂದರು ಕೇಳದೆ ಋಗ್ವಿಜಾಳನ್ನು ನೋಡುವ ಹಠ ಹಿಡಿದ. ರೋಸಿ ಹೋದ ರಾಕೇಶ್ ಅವರು, ಸಾಕ್ ನಡೆಯೋ ಮನೆಗೆ, ಋಗ್ವಿಜ ಅಂತೆ ಋಗ್ವಿಜ, ಅವಳು ನಿನ್ನ ಬಿಟ್ಟು ದೂರ ಹೋದ್ಲು. ನಿನ್ನ ಉಸಿರು ಕಟ್ಟಿಸೋ ಪ್ರೀತಿನೇ ಅವಳಿಗೆ ತಡೆಯೋಕ್ಕಾಗ್ತಿಲ್ಲ. ಯಾವುದೇ ಆಗಲಿ ಅತಿಯಾಗಬಾರದು ತಕ್ಷಿಲ್, ನಡಿ ಮನೆಗೆ ಎಂದು ಜೋರಾಗಿ ಹೇಳಿದರು. ತಕ್ಷಿಲ್ ಕುಸಿದು ಕುಳಿತ. ಅವನಿಗೆ ಅವರ ಮಾತಿನಿಂದಾದ ನೋವಿಗಿಂತ ಹೆಚ್ಚು ಋಗ್ವಿಜ ಮತ್ತೆ ತನ್ನ ತೊರೆದು ಹೊರಟು ಹೋದಳು ಎಂಬ ನೋವು ಹೆಚ್ಚಾಗಿತ್ತು. ಅವಳ ನೆನಪಲ್ಲೇ ಕಳೆದು ಹೋದವನು ಹಾಗೆ ಗೋಡೆಗೊರಗಿ ಕಣ್ಣು ಮುಚ್ಚಿದ. ಅವನ ಈ ಪರಿಸ್ಥಿತಿ ನೋಡಿದ ರೇಖಾ ಓಡಿ ಬಂದು, ತಕ್ಷು ಎದ್ದೇಳೋ, ಯಾಕೆ ಹೀಗೆ ಕೂತಿದ್ದೀಯಾ, ಏನಾಯಿತೋ ನಿನಗೆ ಎಂದು ಎಚ್ಚರಿಸತೊಡಗಿದರು. ತಕ್ಷಿಲ್ಗೆ ಪ್ರಜ್ಞೆ ತಪ್ಪಿತು. ತಡ ಮಾಡದೆ ಅವನನ್ನು ಡಾಕ್ಟರ್ ಮನೋಜ್ ಇದ್ದೆಡೆಗೆ ಕರೆದೊಯ್ಯಲು ನೋಡಿದರು. ಹೀಗೆ ಏನಾದರೂ ಆದಾಗ ಕೂಡಲೇ ಕೊಟ್ಟಿದ್ದ ಮಾತ್ರೆಗಳನ್ನು ಹುಡುಕಿ ಒಂದನ್ನು ತಕ್ಷಿಲ್ಗೆ ಬಲವಂತವಾಗಿ ನುಂಗಿಸಿ ನೀರು ಕುಡಿಸಿ ಮನೋಜ್ ಅವರ ಆಸ್ಪತ್ರೆಗೆ ಕರೆದೊಯ್ದರು. ಮನೋಜ್ ಅವರು ತಕ್ಷಿಲ್ನನ್ನು ಪರೀಕ್ಷೆ ಮಾಡಿ ಅಗತ್ಯವಿದ್ದ ಪ್ರಥಮ ಚಿಕಿತ್ಸೆ ಕೊಟ್ಟು ಹೊರಬಂದರು. ಅವರೆದುರಿಗೆ ಚಿಂತೆಯ ಮುಖ ಹೊತ್ತು ರೇಖಾ ಹಾಗೂ ರಾಕೇಶ್ ಇದ್ದರು. ಅವರನ್ನು ಪ್ರಶ್ನಾರ್ಥಕವಾಗಿ ನೋಡಿದ ಮನೋಜ್ ಅವರಿಗೆ ಮದುವೆಯ ದಿನದಿಂದ ಇಲ್ಲಿಯವರೆಗೂ ನಡೆದ ಘಟನೆಗಳನ್ನು ವಿವರಿಸಿ ಹೇಳಿದರು. ಎಲ್ಲವನ್ನೂ ಕೇಳಿದ ನಂತರ ಮನೋಜ್ ಅವರು ನಿಟ್ಟುಸಿರು ಬಿಟ್ಟರು. ಎಂತಹ ವಿಚಿತ್ರವಾಗಿದೆ ಇವರ ಪ್ರೀತಿ. ಒಬ್ಬರನ್ನೊಬ್ಬರು ಬಿಟ್ಟಿರಲಾರದಷ್ಟು ಪ್ರೀತಿಸುವವರು ಈಗ ಹೀಗಾಗಿದ್ದಾರೆ. ತಕ್ಷಿಲ್ನ ಜೀವನ ಸರಿ ಮಾಡಿ ಅವನನ್ನು ಅಷ್ಟು ಆಳವಾಗಿ ಪ್ರೀತಿಸುತ್ತಿದ್ದ ಋಗ್ವಿಜ ಹೀಗೆ ಬದಲಾಗಿದ್ದಾಳೆ ಎಂದರೆ ಅದಕ್ಕೂ ಆಘಾತವೇ ಕಾರಣ. ಆದರೆ ಇವರಿಬ್ಬರನ್ನು ಬೇರೆ ಮಾಡಿದ್ರೆ ಒಳ್ಳೆಯದಲ್ಲ ಅಂತ ನನ್ನ ಅನಿಸಿಕೆ. ಋಗ್ವಿಜಾಗೆ ತಕ್ಷಿಲ್ನ ನೆನಪು ಅಳಿಸಿರಬಹುದು, ಆದರೆ ಮನಸ್ಸಿನಲ್ಲಿರೋ ಪ್ರೀತಿ ಅಳಿಸೋಕೆ ಸಾಧ್ಯನಾ? ನನಗೆ ಅವಳ ಬಗ್ಗೆ ಮತ್ತು ತಕ್ಷಿಲ್ ಬಗ್ಗೆ ಹೆಚ್ಚು ತಿಳ್ಕೋಬೇಕಿದೆ. ಅವರ ಬಗ್ಗೆ ನಿಮಗೆ ತಿಳಿದಷ್ಟು ನೀವು ಹೇಳಿದ್ದೀರಾ, ಆದರೂ ಏನೋ ಮಿಸ್ಸಿಂಗ್ ಇದೆ. ನನಗೆ ಇದೆಲ್ಲ ಮೊದಲಿನಿಂದ ತಿಳಿಯಬೇಕು. ನಾಳೆ ಋಗ್ವಿಜ ತಂದೆ ತಾಯಿನೂ ಬರ್ತಾರೆ. ಎಲ್ಲರೂ ಒಟ್ಟಾಗಿ ಕುಳಿತು ಇವರಿಬ್ಬರ ಬಗ್ಗೆ ಸರಿಯಾಗಿ ಗೊತ್ತಿರೋರು ಯಾರಾದರೂ ಇದ್ದರೆ ಅವರನ್ನು ಕೇಳಬಹುದು ಎಂದರು. ತಕ್ಷಿಲ್ನನ್ನು ಅಲ್ಲಿಯೇ ಆಸ್ಪತ್ರೆಯಲ್ಲಿ ಬಿಟ್ಟು ರೇಖಾ ರಾಕೇಶ್ ತಮ್ಮ ಮನೆಗೆ ಹೋದರು. ಬೆಳಿಗ್ಗೆ ಯಾವಾಗ ಆಗುವುದೋ ಎಂದು ಕಾಯತೊಡಗಿದರು. ಬೆಳಗಾಗುತ್ತಲೇ ಸುಕನ್ಯಾ, ಸುಕುಮಾರ್ ಹಾಗೂ ರಾಕೇಶ್, ರೇಖಾ ಓಡೋಡಿ ಮನೋಜ್ ಅವರ ಆಸ್ಪತ್ರೆಗೆ ಬಂದಿದ್ದರು. ಮನೋಜ್, ಈಗ ಹೇಳಿ ಸುಕುಮಾರ್, ಋಗ್ವಿಜ ಬಗ್ಗೆ. ಅವಳ ಬಗ್ಗೆ ನನಗೆ ಹೆಚ್ಚು ಗೊತ್ತಿಲ್ಲ. ಆಮೇಲೆ ಋಗ್ವಿಜ ಮತ್ತು ತಕ್ಷಿಲ್ ಅವರಿಬ್ಬರ ಒಡನಾಟ ಎಲ್ಲವೂ ತಿಳಿಬೇಕಿದೆ ನನಗೆ. ಇಲ್ಲಿವರೆಗೂ ನೀವೆಲ್ಲ ಹೇಳಿದ್ದು ಅರ್ಧಾನೇ ಅನ್ನಿಸ್ತಿದೆ ನನಗೆ ಎಂದರು. ಸುಕನ್ಯಾ, ಈಗ ಎಲ್ಲ ಹೇಳಲೇಬೇಕು ರೀ, ನಾವಿನ್ನ ಮುಚ್ಚಿಟ್ಟು ಪ್ರಯೋಜನ ಇಲ್ಲ ಎಂದಾಗ ಸುಕುಮಾರ್ ಸಹ ಒಪ್ಪಿದರು. ಸುಕುಮಾರ್, ಋಗ್ವಿಜ ಸಾಮಾನ್ಯವಾದ ಹುಡುಗಿಯಲ್ಲ, ಅವಳು ನಿಮ್ಮ ಹಾಗೆ ಡಾಕ್ಟರ್. ಅವಳ ಕನಸು ಸಹ ಡಾಕ್ಟರ್ ಆಗಿ ನಿಮ್ಮಂತೆ ಮನೋಚಿಕಿತ್ಸಕಿ ಆಗಬೇಕು ಅನ್ನೋದು. ಅವಳ ಓದು ಮುಗಿಯೋಕೆ ಬಂದಿತ್ತು. ಆಗಲೇ ತಕ್ಷಿಲ್ನ ಭೇಟಿಯಾಯಿತು. ಋಗ್ವಿಜ ತನ್ನ ಕಾಲೇಜು ದಿನಗಳಲ್ಲಿ ತಕ್ಷಿಲ್ನನ್ನು ಮೊದಲ ಬಾರಿಗೆ ನೋಡಿದ್ದಳು. ಋಗ್ವಿಜ ಓದುತ್ತಿದ್ದುದು ವೈದ್ಯಕೀಯದಲ್ಲಿ ಮನಃಶಾಸ್ತ್ರ. ಎಲ್ಲವೂ ಸರಿಯಾಗಿ ನಡೆಯುತ್ತಿರುವಾಗ ಆದದ್ದೇನು ಮುಂದಿನ ಭಾಗದಲ್ಲಿ ನೋಡೋಣ. ಈ ಸ್ಟೋರಿ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.